SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ತಮ್ಮ ಎದುರಾಳಿ ಸ್ಪರ್ಧಿ ಈ ಮನೆಯಲ್ಲಿ ಇರಲು ಏಕೆ ಯೋಗ್ಯರಲ್ಲ?
ಜಾನ್ವಿ ಫ್ರೆಂಡ್ಶಿಪ್ ಇಂದ ನನಗ್ ಕಳಂಕ ಬಂದಿದೆ.
ನಿಮ್ಮ ಆಟನ ನೀವ್ ಆಡ್ತಾ ಇದ್ದೀರಾ, ನನ್ನ ಆಟನ ನಾನು ಆಡ್ತಾ ಇದ್ದೀನಿ. ಕೆಲವರು ಆಟ ತುಂಬಾ ಫಾಸ್ಟ್ ಆಗಿ ಕಾಣಿಸ್ಬೋದು, ಇನ್ನ ಕೆಲವರು ಸ್ಲೋ ಹೋಗಿ ಗುರಿ ತಲುಪೋದು.
ನನ್ನನ್ನ ಮುಂದೆ ಬಿಟ್ಟು ಹಿಂದೆಯಿಂದ ನೀವು ತಮಾಷೆ ನೋಡಿ ನನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳ್ಸಿ ನೋಡ್ಬೇಕು ಅಂತ ಕಾಯ್ತಿದ್ದೀರಾ ನೀವು.
ನೀವು ನನ್ನ ಜೊತೆಗಿರೋದು ಕೂಡ ಅದು ಸ್ಟ್ರಾಟಜಿ.
ಫ್ರೆಂಡ್ಶಿಪ್ ಅಂತ ಹೇಳ್ಕೊಂಡು ನನಗೆ ಬಾವಿ ತೋಡ್ತಿದಾರೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಆ ತರದೊಂದು ಸ್ನೇಹಕ್ಕೆ ನಾವು ಬ್ರೇಕ್ ಕೊಡೋದು ಉತ್ತಮ.
ಬಿಗ್ ಬಾಸ್ ಇಂದು ರಾತ್ರಿ 9:30.
ತಮ್ಮ ಎದುರಾಳಿ ಸ್ಪರ್ಧಿ ಈ ಮನೆಯಲ್ಲಿ ಇರಲು ಏಕೆ ಯೋಗ್ಯರಲ್ಲ?
ಜಾನ್ವಿ ಫ್ರೆಂಡ್ಶಿಪ್ ಇಂದ ನನಗ್ ಕಳಂಕ ಬಂದಿದೆ.
ನಿಮ್ಮ ಆಟನ ನೀವ್ ಆಡ್ತಾ ಇದ್ದೀರಾ, ನನ್ನ ಆಟನ ನಾನು ಆಡ್ತಾ ಇದ್ದೀನಿ. ಕೆಲವರು ಆಟ ತುಂಬಾ ಫಾಸ್ಟ್ ಆಗಿ ಕಾಣಿಸ್ಬೋದು, ಇನ್ನ ಕೆಲವರು ಸ್ಲೋ ಹೋಗಿ ಗುರಿ ತಲುಪೋದು.
ನನ್ನನ್ನ ಮುಂದೆ ಬಿಟ್ಟು ಹಿಂದೆಯಿಂದ ನೀವು ತಮಾಷೆ ನೋಡಿ ನನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳ್ಸಿ ನೋಡ್ಬೇಕು ಅಂತ ಕಾಯ್ತಿದ್ದೀರಾ ನೀವು.
ನೀವು ನನ್ನ ಜೊತೆಗಿರೋದು ಕೂಡ ಅದು ಸ್ಟ್ರಾಟಜಿ.
ಫ್ರೆಂಡ್ಶಿಪ್ ಅಂತ ಹೇಳ್ಕೊಂಡು ನನಗೆ ಬಾವಿ ತೋಡ್ತಿದಾರೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಆ ತರದೊಂದು ಸ್ನೇಹಕ್ಕೆ ನಾವು ಬ್ರೇಕ್ ಕೊಡೋದು ಉತ್ತಮ.
ತಮ್ಮ ಎದುರಾಳಿ ಸ್ಪರ್ಧಿ ಈ ಮನೆಯಲ್ಲಿ ಇರಲು ಏಕೆ ಯೋಗ್ಯರಲ್ಲ?
ಜಾನ್ವಿ ಫ್ರೆಂಡ್ಶಿಪ್ ಇಂದ ನನಗ್ ಕಳಂಕ ಬಂದಿದೆ.
ನಿಮ್ಮ ಆಟನ ನೀವ್ ಆಡ್ತಾ ಇದ್ದೀರಾ, ನನ್ನ ಆಟನ ನಾನು ಆಡ್ತಾ ಇದ್ದೀನಿ. ಕೆಲವರು ಆಟ ತುಂಬಾ ಫಾಸ್ಟ್ ಆಗಿ ಕಾಣಿಸ್ಬೋದು, ಇನ್ನ ಕೆಲವರು ಸ್ಲೋ ಹೋಗಿ ಗುರಿ ತಲುಪೋದು.
ನನ್ನನ್ನ ಮುಂದೆ ಬಿಟ್ಟು ಹಿಂದೆಯಿಂದ ನೀವು ತಮಾಷೆ ನೋಡಿ ನನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳ್ಸಿ ನೋಡ್ಬೇಕು ಅಂತ ಕಾಯ್ತಿದ್ದೀರಾ ನೀವು.
ನೀವು ನನ್ನ ಜೊತೆಗಿರೋದು ಕೂಡ ಅದು ಸ್ಟ್ರಾಟಜಿ.
ಫ್ರೆಂಡ್ಶಿಪ್ ಅಂತ ಹೇಳ್ಕೊಂಡು ನನಗೆ ಬಾವಿ ತೋಡ್ತಿದಾರೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಆ ತರದೊಂದು ಸ್ನೇಹಕ್ಕೆ ನಾವು ಬ್ರೇಕ್ ಕೊಡೋದು ಉತ್ತಮ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.